ನೀವು ಹೇಳ್ತಿರೋದು ಅಕ್ಷಯ ಸಮೃದ್ಧಿಯನ್ನ ಬೇರೆ ಗೊಬ್ಬರಗಳಿಗಿಂತ ವಿಭಿನ್ನ ಅಂತ ಹೇಳ್ತಿದ್ದೀರಾ.
ಚೆನ್ನಾಗಿದೆ.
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 ಮತ್ತೆ ಯಾವ ತಿಂಗಳಲ್ಲಿ ಇದನ್ನ ಹಾಕ್ಬೇಕು ಸರ್?
ಅಡಿಕೆ ಸರ ಗರ್ಭಧಾರಣೆ ಆಗೋದು ಅಕ್ಟೋಬರ್ ನವೆಂಬರ್ ತಿಂಗಳು.
ಹ್ಮ್ ಹ್ಮ್ ಹ್ಮ್
ಈಗ ಅಡಿಕೆ ಗರ್ಭಧಾರಣೆ ಆಗೋದು ಅಕ್ಟೋಬರ್ ನವೆಂಬರ್. ಜನವರಿಯಲ್ಲಿ ಹಿಂಗ ಅದು ಫುಲ್ ಗರ್ಭ ಆಗುತ್ತೆ. ಜನವರಿ ಫುಲ್ ಹಿಂಗಾರು ಕಮೆನ್ಸ್ ಆಗುತ್ತೆ. ಜನವರಿ, ಫೆಬ್ರವರಿ, ಮಾರ್ಚ್.
ಎಷ್ಟು ವರ್ಷದಿಂದ ಫಸಲು ಬರ್ತಿದೆ?
35 ವರ್ಷ ಆಯ್ತು ಅಡಿಕೆ ಹಾಕಿ. 35 ವರ್ಷ ಹಾಕಿದ ನಂತರವಾಗಿ 5 ವರ್ಷಕ್ಕೆ ಅಡಿಕೆ ಮರ ಫಸಲು ಬರುತ್ತೆ.
ನಮ್ಮ ಅಕ್ಷಯ ಸಮೃದ್ಧಿನ ನೀವು ತಗೊಂಡಿದ್ ಯಾವಾಗ, ಯೂಸ್ ಮಾಡಿದ್ ಯಾವಾಗ ಸರ್?
3 ತಿಂಗಳಾಯ್ತು ತಗೊಂಡು.
3 ತಿಂಗಳಾಯ್ತಾ ತಗೊಂಡು?
ತಗೊಂಡು.
ಹೆಂಗೆ ಹಾಕ್ತೀರಾ ಒಂದ್ ಗಿಡಕ್ಕೆ? ಈ ಕಡೆ ಹೆಂಗ್ ಹಾಕ್ಬೇಕು, ಒಂದ್ ಗಿಡಕ್ಕೆ ಎಷ್ಟು ಕೊಡ್ಬೇಕು?
ಸರ, ಅಕ್ಷಯ ಸಮೃದ್ಧಿ ಗೊಬ್ಬರನ ನಾನು ಯೂಟ್ಯೂಬಲ್ಲಿ ನೋಡಿದಾಗ ಮರದಿಂದ ಒಂದಡಿ ಬಿಟ್ಟು ಸರ ಸುತ್ತು ಪಾತಿ ಹೊಡೀರಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಾವು ಅದೇ ತರನೇ ಮರದಿಂದ ಸುತ್ತು ಪಾತಿ ಹೊಡ್ಕೊಂಡು ಮರಕ್ಕೆ 4 ಕೆಜಿ ಪ್ರಮಾಣದಂತೆ ಕೊಡ್ರಿ ಅಂತ ಹೇಳಿದ್ರು ಸರ್.
ಹ್ಮ್ ಹ್ಮ್
ನಾವು ಅದಕ್ಕೆ ನಾನು ಸೊಲ್ಯೂಷನ್ ಕೇಳಿದೆ.
ಹ್ಮ್ ಹ್ಮ್
ಅಂದ್ರೆ ನೀವು ಪಾತಿ ಹೊಡೆದು ಸುತ್ತು ಹಾಕ್ರಿ ಅಂತ ಹೇಳ್ತಾ ಇದ್ರಿ, ತೇವಾಂಶ ಕಮ್ಮಿ ಇದೆಯಲ್ಲ ಏನಾಗತ್ತೆ, ತೇವಾಂಶ ಕಮ್ಮಿ ಇದೆ ತಗೊಳ್ದತ್ ಮರ ಅಂತ ಹೇಳಿದ್ರಿ.
ಹ್ಮ್ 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 ಹ್ಮ್
ಹೌದಾ? ಅದೇ ತರ ನಾವೇನ್ ಮಾಡಿದ್ವಿ, ನೀವು ಆ ಟೈಮಲ್ಲಿ ಗೊಬ್ಬರ ಕೊಟ್ರಿ, ಅದೇ ಪಾತಿ ಹೊಡೆದು ನಾವೇನ್ ಮಾಡಿ ಸುತ್ತು ಗೊಬ್ಬರ ಕೊಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್
ನಮಗೆ ಮುಂಚೆ ಈ ರಾಸಾಯನಿಕ ಗೊಬ್ಬರ ಕೊಡೋಕ್ಕಿಂತ ಮುಂಚೆ ಈ ಗೊಬ್ಬರ ಕೊಟ್ಟ ಅದಕ್ಕೂ ಇದಕ್ಕೂ ರೀಸನ್ ನೋಡ್ತಾ ಇದ್ರೆ ಮರ ಇಂಪ್ರೂವ್ಮೆಂಟ್ಸ್ ಚೆನ್ನಾಗಿದೆ.
ಹ್ಮ್ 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 ಹ್ಮ್